ನಿಮಗೆ ಇವತ್ತು ನಾನೊಂದು ಒಳ್ಳೆಯ ಸ್ನ್ಯಾಕ್ಸ್ ಅಂತ ಹೇಳ್ಬೋದು, ಒಂದು ಒಳ್ಳೆಯ ಡಿಶ್ ಅಂತ ಹೇಳ್ಬೋದು, ರುಚಿಕರ ಹಾಗೂ ಆರೋಗ್ಯಕರವಾದ ಒಂದು ಒಳ್ಳೆಯ ತಿಂಡಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಚಿಕನ್ ಇಷ್ಟಪಡುವವರೆಲ್ಲ ಬಹಳ ಬಹಳವಾಗಿ ಇಷ್ಟಪಡುವಂತಹ ಒಂದು ಡಿಶ್ ಇದು. ಇದು ಟೀಗೂ ತಿನ್ಬೋದು, ಹಾಗೇನು ತಿನ್ಬೋದು, ಬರೇ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ತಿನ್ಬೋದು. ಇದೊಂದು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದ್ರೂ ಇದು ಹೇಗೆ ಆರೋಗ್ಯವಾಗಿ ರುಚಿಕರವಾಗಿ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಎಣ್ಣೆ ತಿಂಡಿ ಅದನ್ನು ಡೀಪ್ ಫ್ರೈ ಆದ್ರೂ ಎಣ್ಣೆ ಜಾಸ್ತಿ ಎಳ್ಕೊಳ್ಳದ ಹಾಗೆ ಅದನ್ನು ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ನಾನು ಮಾಡುವಾಗ ನೀವು ನೋಡಿದರೆ ಸಾಕು, ನಾನು ಏನು ಮಾಡ್ತಾಯಿದ್ದೀನಿ ಅಂತ ಅಲ್ಲಿವರೆಗೆ ನಾನು ಹೇಳೋದಿಲ್ಲ. ಬನ್ನಿ ನೋಡಿ ಬರುವ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನೋಡಿ ಚಿಕನ್ ಬಟಾಣಿ ಎಲ್ಲ ಸೇರಿಸಿ ಒಂದು ಸೂಪರಾಗಿರುವ ಕಟ್ಲೆಟ್ ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನು ನೋಡಿ ಎಂಥ ಕಟ್ಲೆಟ್ ನೋಡಿ, ಸ್ವಲ್ಪ ಕೂಡ ಇಲ್ಲಿ ಓಪನ್ ಆಗಿಲ್ಲ, ಏನಾಗಿಲ್ಲ. ಇದರಲ್ಲಿ ಚಿಕನ್, ಆಲೂಗಡ್ಡೆ, ಬಟಾಣಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಧನಿಯಾ ಪುಡಿ, ಒಣಮೆಣಸು ಪುಡಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಟ್ಟಲ್ಲಿ ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಇಲ್ಲಿ ಚಿಕನ್ ಕಟ್ಲೆಟಿಗೆ ತಗೊಂಡಿರುವ ಸಾಮಗ್ರಿಗಳು ಇದು ಬಟಾಣಿ ನೋಡಿ, ನೆನೆ ಹಾಕಿರೋ ಬಟಾಣಿ ಒಂದು 8 ಅವರ್ ನೆನೆ ಹಾಕಿದ್ದೀನಿ, ಈಗ ತೊಳೆದಿಟ್ಟಿದ್ದೀನಿ. ಹಾಗೆ ನೋಡಿ 2 ಆಲೂಗಡ್ಡೆ, ಇಲ್ಲಿ 1/4 kg chicken ತಗೊಂಡಿದ್ದೇನೆ, ಇದು ಕೂಡ ತೊಳೆದಿಟ್ಟಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಇಷ್ಟು ಸಾಮಗ್ರಿಗಳನ್ನು ಈಗ ಸದ್ಯಕ್ಕೆ ತಗೊಂಡಿದ್ದೇನೆ. ಇವಾಗ ನಾನು ಬಟಾಣಿನ ಮೊದಲು ಬೇಯಿಸ್ಕೊಂಡು ಬರಬೇಕು ಕುಕ್ಕರಲ್ಲಿ, ನಂತರದಲ್ಲಿ ಅದಕ್ಕೆ ಆಲೂಗಡ್ಡೆ ಹಾಕಿ ಬೇಯಿಸಬೇಕು, ಇನ್ನೊಂದು ಕಡೆ ಚಿಕನ್ನ ಬೇಯಿಸಬೇಕು. ಇಷ್ಟನ್ನು ನಾನಿವಾಗ ಮೊದಲು ಬೇಯಿಸ್ಕೊಂಡು ಬರ್ತೀನಿ. ಬಟಾಣಿ ಚೆನ್ನಾಗಿ ಬೆಂದಿದೆ ನೋಡಿ. ಜೊತೆಗೆ ನಮ್ಮ ಆಲೂಗಡ್ಡೆ ಹಾಕಿ ಒಂದು 3-4 ವಿಶಿಲ್ ತಗೊಳ್ಬೇಕು. ಈಗ ಇದನ್ನು ಬೇಯಿಸ್ಕೊಂಡು ಬರ್ತೀನಿ ನಾನು. ಇಲ್ಲಿ ಈಗ ಬಟಾಣಿ ಮತ್ತು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಗಟ್ಟಿಯಾಗಿ ನೀರೆಲ್ಲ ಜಾಸ್ತಿ ಇರಬಾರ್ದು. ಆಮೇಲೆ ಅರಿಶಿನ ಮತ್ತು ಉಪ್ಪು ಹಾಕಿ ಚಿಕನ್ ಬೇಯಿಸಿಟ್ಟಿದ್ದೀನಿ. ಇನ್ನು ಬೇರೆ ಎಲ್ಲ ಸಾಮಗ್ರಿಗಳು ರೆಡಿ ಮಾಡಿಟ್ಟಿದ್ದೀನಿ. ಇದು ಸ್ವಲ್ಪ ಬಿಸಿ ಆರಲಿ, ಆಮೇಲೆ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡ್ ಬರಿಸಬೇಕು. ಈಗ ಮಿಕ್ಸಿ ಜಾರಿಗೆ ಬೇಯಿಸಿದ ಚಿಕನ್ ಹಾಕಿದ್ದೇನೆ, ಹಾಗೆ ಅದಕ್ಕೆ ಉಪ್ಪು ಹಾಕಿದ್ದೆ. ಆಮೇಲೆ ನೋಡಿ ಬಟಾಣಿ ಮತ್ತು ಆಲೂಗಡ್ಡೆ ಕೂಡ ಹಾಕಿದೆ. ಇದು ಒಂದೇ ಒಂದು ಸುತ್ತು ಬರಿಸಬೇಕಾಗಿರೋದು.
ಈಗ ಒಣ ಮೆಣಸು ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು ರೌಂಡ್ ಸಾಕು ಮಿಕ್ಸಿಯಲ್ಲಿ. ಆಲ್ರೆಡಿ ಚಿಕನಿಗೆ ಉಪ್ಪು ಹಾಕಿದ್ದೀನಿ, ಇನ್ನು ಇದಕ್ಕೆ ಬಟಾಣಿಗೆಲ್ಲ ಸ್ವಲ್ಪ ಉಪ್ಪು ಬೇಕಲ್ವ, ಹಾಗೆ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಇದನ್ನು ಒಂದೇ ಒಂದು ರೌಂಡ್ ಸುತ್ತಿಸಿ ರುಬ್ಕೊಂಡು ಬರ್ತೀನಿ. ಈಗ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಚೂರು ಕೊತ್ತಂಬರಿ ಸೊಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಮಿಕ್ಸಿಯಲ್ಲಿ ರುಬ್ಬಿದಾಗಿದೆ. ರುಬ್ಬಿದ ಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಬೀಜ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಸಾರಿ. ಈಗ ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕಿದೆ. ಹಾಗೆ ಒಂದು ಅರ್ಧ ಸ್ಪೂನು ಚಿಲ್ಲಿ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಇಲ್ಲಿ ನೋಡಿ, ಕಟ್ಲೆಟ್ಟಿಗೆ ಬೇಕಾದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ 2 ಮೊಟ್ಟೆದು ವೈಟ್ ತಗೊಂಡಿದ್ದೇನೆ, ಹಾಗೆ ಇಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇಷ್ಟು ಐಟಮ್ಸ್ ರೆಡಿ ಮಾಡಿಟ್ಟಿದ್ದೀನಿ. ಇದು ನಮ್ಮ ಕಟ್ಲೆಟ್ಟಿಗೆ ಬೇಕಾಗಿರೋದು. ಇಲ್ಲಿ ಮೊಟ್ಟೆ, ಅಕ್ಕಿ ಹಿಟ್ಟು. ಇದು ಕೈಗೆ ಯಾವಾಗಲೂ ನೀರನ್ನು ಈ ಥರ ಮುಟ್ಕೊಂಡು ಇದನ್ನು ತಗೊಳ್ಬೇಕು. ಹಾಗಾಗಿ ನೀರೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ಎಣ್ಣೆ ಬಿಸಿಗಿಡೋಣ. ಈಗ ನಮ್ಮ ಎಣ್ಣೆ ಬಿಸಿಯಾಗಿದೆ, ಕಟ್ಲೆಟ್ ಹಾಕೋಣ. ಒಂದೊಂದು ಸಲ ಹಾಕುವಾಗ ನಾಲ್ಕು ನಾಲ್ಕು ಹಾಕೋಣ ಅಲ್ವಾ. ನೋಡಿ ನಮ್ಮ ಕಟ್ಲೆಟ್. ಇದು ಮೊಟ್ಟೆದು ಬಿಳಿ ಭಾಗ ಎಲ್ಲ ಅದ್ದಿದಾಗ ನಮ್ಮ ಕಟ್ಲೆಟ್ ಒಡೆದು ಹೋಗಲ್ಲ. ಇದು ಬ್ರೌನ್ ಬರೋ ತನಕ ಹುರಿಯೋಣ. ಈಗ ನಮ್ಮ ಗರಿ ಗರಿಯಾದ ಕಟ್ಲೆಟ್, ಚಿಕನ್ ಕಟ್ಲೆಟ್ ರೆಡಿಯಾಗಿದೆ ನೋಡಿ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಸುಲಭ ಇದೆ. ಹಾಗೆ ನನ್ನ ಈ ಒಂದು I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ವ್ಯೂಸ್ ಕೊಡಿ. ಎಲ್ಲರಿಗೂ ಟಾಟಾ, ಬಾಯ್, ಸಿ you.
ಈಗ ಗೊತ್ತಾಯ್ತಲ್ಲ ನಾನು ಯಾವ ಡಿಶ್ ಮಾಡಿ ತೋರಿಸಿರೋದಂತ. ಇದು ಬರೀ ಚಿಕನಲ್ಲಿ ಮಾತ್ರ ಅಲ್ಲ, ಇದು ಮಟನಲ್ಲಿ ಮಾಡ್ಬೋದು. ಆಮೇಲೆ ಎಲ್ಲ ಥರದ ಆಲ್ಮೋಸ್ಟ್ ಒಂದು ಐದಾರು ಥರದ ಮೀನಲ್ಲಿ ಕೂಡ ಮಾಡ್ಬೋದು. ಎಕ್ಸಾಂಪಲ್ ಈಗ ಹೇಳಬೇಕಂದ್ರೆ ಪಾಂಪ್ಲೆಟ್ ಮೀನಲ್ಲಿ ಮಾಡ್ಬೋದು. ಆಮೇಲೆ ವಂಜುರ ಅಂದರೆ ಗೊತ್ತಲ್ವ, ವಂಜುರ ಮೀನಲ್ಲಿ ಮಾಡ್ಬೋದು. ಮತ್ತು ಬ್ಲ್ಯಾಕ್ ಪಾಂಪ್ಲೆಟಲ್ಲಿ ಮೂರು ಥರ ಬರುತ್ತೆ, black pomfret, white pomfret, Chinese pomfret ಅಂತ ಇದರಲ್ಲೂ ಮಾಡ್ಬೋದು. ಇನ್ನು ಸ್ವಲ್ಪ ದಪ್ಪ ದಪ್ಪ ಇರೋ ಮೀನಲ್ಲೂ ಕೂಡ ಇದನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಕಟ್ಲೆಟ್. ಎಷ್ಟು ತಿಂದರೂ ನಮಗೆ ಸಾಕಾಗಲ್ಲ. ಅದು ನಾವು ಯಾವುದೇ ಡೀಪ್ ಫ್ರೈ ಮಾಡುವಾಗ ಎಣ್ಣೆ ಹೀರ್ಕೊಳ್ಬಾರ್ದು ಜಾಸ್ತಿ, ಆ ಥರ ನಮಗೆ ಮಾಡ್ಬೋದು. ಸ್ವಲ್ಪ ನಾವು ಎಷ್ಟು ಎಣ್ಣೆ ಜಾಸ್ತಿ ಹಾಕಿದಷ್ಟು ಎಣ್ಣೆ ಎಳ್ಕೊಳ್ಳೋದು ಕಮ್ಮಿ, ಎಣ್ಣೆ ಕಮ್ಮಿ ಹಾಕಿದಷ್ಟು ಈ ತಿಂಡಿಗಳು ಜಾಸ್ತಿ ಎಣ್ಣೆನ ಎಳ್ಕೊಳ್ಳುತ್ತೆ. ಹಾಗಾಗಿ ಇದೊಂದು ಸೂಪರಾಗಿರುವ ಡಿಶ್. ಒಂದು 3-4 ತಿಂಗಳಿಗೊಂದು ಸಲ ಆದರೂ ಮನೆಯಲ್ಲಿ ಎಲ್ಲರಿಗೆ ಮಕ್ಕಳಿಗೆಲ್ಲ ಮಾಡಿಕೊಡಿ. ಹಾಗೆ ನಮ್ಮ ಒಂದು ಈ ಬಡ ಚಾನಲ್ ಇದೆಯಲ್ಲ, ಇದಕ್ಕೂ ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಚಾನಲ್ ಮುಳುಗಿ ಹೋಗೋ ಥರ ಇದೆ. ಎಲ್ಲ ಚಾನಲ್ ಯೂಟ್ಯೂಬರ್ ಡಿಲೀಟ್ ಮಾಡ್ತಾ ಬರ್ತಾ ಇದ್ದಾರಂತೆ, ಏನು ಮಾಡಲಿಕ್ಕಾಗಲ್ಲ. ಡಿಲೀಟ್ ಆದರೆ ಹೋಯ್ತು, ಇದ್ದರೆ ಓಕೆ. ಇದ್ದು ಏನು ಪ್ರಯೋಜನ ಇಲ್ಲ. ಸ್ವಲ್ಪ ಆ್ಯಡೆಲ್ಲ ಬರ್ತಾಯಿತ್ತು, ಅದನ್ನು ಸ್ಟಾಪೆಲ್ಲ ಮಾಡಿದ್ದಾರೆ. ಪರವಾಗಿಲ್ಲ, ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಟಾಟಾ, ಬಾಯ್, ಸಿ you.